ನಮಸ್ಕಾರ ಸ್ನೇಹಿತರೆ, ಬದಲಾವಣೆ ಅನ್ನುವುದು ಜಗದ ನಿಯಮ, ಶ್ರೀಕೃಷ್ಣನ ಸಂದೇಶ. ಸಂಕ್ರಮಣ ಕಾಲದಲ್ಲಿ ಅಂದ್ರೆ ಸಂಕ್ರಾಂತಿಯ ಕಾಲದಲ್ಲಿ ಹೊಸ ಚಿಗುರು ಬರ್ತದೆ. ಪ್ರಕೃತಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತದೆ. ಅದೇ ರೀತಿ ಸಂಕ್ರಾಂತಿಯ ನಂತರ ರಾಜ್ಯದಲ್ಲಿ ಬಹಳಷ್ಟು ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ದೆಹಲಿಯಿಂದ ಬಹಳಷ್ಟು ಬದಲಾವಣೆಯ ಗಾಳಿ ಸಿಹಿ ಸುದ್ದಿಗಳನ್ನ ತೇಲಿ ಬರ್ತಾ ಇದೆ. ಹಾಗಾದ್ರೆ ರಾಜಕೀಯ ಬದಲಾವಣೆ ಏನು? ಯಾರು ಬದಲಾಗ್ತಾರೆ? ಯಾವೆಲ್ಲ ಬದಲಾಗ್ತದೆ ಅನ್ನೋದನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya YouTube channel. ಮಿತ್ರರೇ, ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಸ್ನೇಹಿತರೆ, ರಾಜಕೀಯದಲ್ಲಿ ಬಹಳಷ್ಟು ಬದಲಾವಣೆ ಆಗ್ತದೆ. ಬದಲಾವಣೆ ಖಚಿತ ಅಂತ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳಿದ್ದಾರೆ. ರಾಜಕೀಯದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಏನಾಗಬಹುದು ಸಂಕ್ರಾಂತಿಯ ನಂತರ ಅಂದ್ರೆ, ಮುಖ್ಯಮಂತ್ರಿಯ ಬದಲಾವಣೆ ಆಗ್ತದೆ. ನಂಬರ್ 2, DCM ಬದಲಾವಣೆ ಆಗ್ತದೆ. ನಂಬರ್ 3, KPCC ಅಧ್ಯಕ್ಷರ ಬದಲಾವಣೆ ಆಗ್ತದೆ. ನಂಬರ್ 4, ಸಚಿವ ಸಂಪುಟದ ಸಹೋದ್ಯೋಗಿಗಳೂ ಸಹಿತ ಮಂತ್ರಿ ಮಂಡಲವೇ ಬದಲಾಗ್ತದೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಸ್ನೇಹಿತರೆ, AICCಯ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಒಂದು ಫಾರ್ಮುಲಾವನ್ನು ಹೊರಡಿಸಿದ್ದಾರೆ. ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ವ್ಯಕ್ತಿ ಪೂಜೆ ಇಲ್ಲ, ಪಕ್ಷ ಪೂಜೆ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಸಹಿತ, ನಾಯಕರಿಗೂ ಸಹಿತ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಇದರ ಅರ್ಥ ಏನು? ರಾಜಕೀಯ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ಸಿದ್ಧಾಂತ ತತ್ವ ದೊಡ್ಡದು ಅಂತ.
ಹಾಗಾದ್ರೆ ಇಷ್ಟೆಲ್ಲ ಬದಲಾವಣೆ ಆಗ್ಬೇಕು ಅಂತ ಒಂದು ದೊಡ್ಡ ಸಂದೇಶನೇ ರಾಜ್ಯಕ್ಕೆ ಬಂದಾಗಿದೆ. ಈಗ ಬದಲಾಗಬೇಕಾಗಿರೋರು ಯಾವುದು? ಒಂದು ಮುಖ್ಯಮಂತ್ರಿಯ ಬದಲಾವಣೆ ಅಂತಂದೆ, ಅದು ಸನ್ನಿಹಿತ ಆಗಿದೆ ಅಂತ ಎಲ್ಲರೂ ಬಲ್ಲಂತವರು ಹೇಳ್ತಾರೆ. ಹಾಗಾದ್ರೆ CM ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬದಲಾವಣೆ ಆಗ್ತಾರೆ ಅಂದ್ರೆ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ DK Shivakumar ಅವರು ಬರ್ತಾರೆ. ಹಾಗೆ CM ಸಿದ್ದರಾಮಯ್ಯನವರು ಮೂರು ಕಾರಣಗಳನ್ನ, ಮೂರು ಷರತ್ತುಗಳನ್ನ ಇಟ್ಟಿದ್ದಾರಂತೆ ಬದಲಾವಣೆಗೆ. ನಂಬರ್ 1, ತಮ್ಮ ಮಗನಿಗಾಗಿ ಸಿದ್ದು ಪಟ್ಟತ್ಯಾಗಕ್ಕೆ ಸಿದ್ಧ. ನಂಬರ್ 2, DCM ದಲಿತರೇ ಆಗ್ಬೇಕು. ನಂಬರ್ 3, KPCC ಅಧ್ಯಕ್ಷರು ಸತೀಶ್ ಜಾರಕಿಹೊಳಿ ಅವರೇ ಆಗ್ಬೇಕು ಅಂತ. ಈ ಮೂರೂ ಷರತ್ತುಗಳನ್ನ ಹೈಕಮಾಂಡ್ ಒಪ್ಪುತ್ತಾ? ಹೌದು, ಈ ಮೂರೂ ಷರತ್ತುಗಳಿಗೆ ಈಗಾಗಲೇ ಹೈಕಮಾಂಡ್ ಒಪ್ಪಿದೆ. ಹಾಗಾದ್ರೆ ತಮ್ಮ ಮಗನಿಗಾಗಿ ಸಿದ್ದು ತಮ್ಮ ಪಟ್ಟವನ್ನ ತ್ಯಾಗ ಮಾಡಿದ್ರು ಅಂದ್ರೆ ಆ ಮಗನಿಗೆ ಏನ್ ಕೊಡ್ಬಹುದು? ಸ್ನೇಹಿತರೆ, ಯಾವುದೇ ರಾಜಕೀಯ ಪಕ್ಷದಲ್ಲಿರ್ಲಿ, ಉದಾಹರಣೆಗೆ ಬಿಜೆಪಿನಲ್ಲಿ ಯಡಿಯೂರಪ್ಪನವರನ್ನ ಇಳಿಸ್ಬೇಕು ಅಂದಾಗ ಅವರ ಮಗನಿಗೆ ಒಂದು ಉತ್ತಮವಾದ ಸ್ಥಾನವನ್ನ ಪಕ್ಷದಲ್ಲಿ ಕೊಟ್ರು, ಕಾಂಪನ್ಸೇಟ್ ಆಗಿ. ಅದೇ ರೀತಿ CM ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡುವಾಗ ಅವರ ಮಗವಾದಂಥ ಡಾಕ್ಟರ್ ಯತೀಂದ್ರರವರಿಗೆ ಪಕ್ಷದಲ್ಲಿ ಅಥವಾ ಸಚಿವ ಸಂಪುಟದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನ ಕೊಡ್ತಾರೆ, ಒಂದು ಒಳ್ಳೆಯ ಇಲಾಖೆಯನ್ನ ಕೊಡ್ತಾರೆ. ನಂಬರ್ 2, DCM ಬದಲಾಗ್ತಾರೆ ಅಂದ್ರೆ DK Shivakumar ಅವರು ಬದಲಾಗಿ ಮುಖ್ಯಮಂತ್ರಿ ಆಗ್ತಾರೆ. ಆಗ ಆ ತೆರವಾದ ಸ್ಥಾನಕ್ಕೆ ದಲಿತ DCM ಮಾಡಬೇಕು. ಯಾರಿದ್ದಾರೆ? ನಂಬರ್ 1 ಪರಮೇಶ್ವರ್ ಅವರಿದ್ದಾರೆ, ಮಹದೇವಪ್ಪ ಅವರಿದ್ದಾರೆ, ಬಹಳಷ್ಟು ನಾಯಕರಿದ್ದಾರೆ. ಆದರೆ ಹೈಕಮಾಂಡ್ ದೃಷ್ಟಿನಲ್ಲಿ ಪರಮೇಶ್ವರ್ ಅವರನ್ನ DCM ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರಂತೆ. ಹಾಗಾದ್ರೆ KPCC ಅಧ್ಯಕ್ಷರು, DCM ಇಲ್ಲಿವರೆಗೂ KPCC ಅಧ್ಯಕ್ಷರಾಗಿದ್ರು. ಈಗ ಆ ಸ್ಥಾನವೂ ಸಹಿತ ಬದಲಾಗ್ತದೆ. ಬದಲಾದ KPCC ಅಧ್ಯಕ್ಷರ ಸ್ಥಾನಕ್ಕೆ ಸಿದ್ದರಾಮಯ್ಯನವರ ಬಲಗೈ ಬಂಟ ಸತೀಶ್ ಜಾರಕಿಹೊಳಿ ಅವರನ್ನ ಆಯ್ಕೆ ಮಾಡಬೇಕು, ನೇಮಿಸಬೇಕು ಅಂತ ಕಂಡೀಷನ್ ಇಟ್ಟಿದ್ದಾರಂತೆ. ಕಂಡೀಷನ್ ನಂಬರ್ 1, ಸಿದ್ದರಾಮಯ್ಯನವರು ಅಥವಾ ಅವರ ಟೀಮ್ ಹೇಳ್ತಿರೋದು, ಸಿದ್ದರಾಮಯ್ಯನವರ ಮಗನ ಯತೀಂದ್ರ ಅವರಿಗೆ ಒಳ್ಳೆಯ ಸ್ಥಾನಮಾನ ಕಲ್ಪಿಸಬೇಕು. ನಂಬರ್ 2, ದಲಿತ DCM ಮಾಡಬೇಕು. ನಂಬರ್ 3, KPCC ಅಧ್ಯಕ್ಷರು ಸಹಿತ ಅವ್ರ ಕಡೆ ಆಗ್ಬೇಕು, ಅಂದ್ರೆ ಸತೀಶ್ ಜಾರಕಿಹೊಳಿ ಅವರು ಆಗ್ಬೇಕು. ಈ ಮೂರೂ ನಿಬಂಧನೆಗಳನ್ನ, ಷರತ್ತುಗಳನ್ನ ಒಪ್ಪಿದ್ರು ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಸ್ಥಾನವನ್ನ, ಅಧಿಕಾರವನ್ನ DK Shivakumar ಅವರಿಗೆ ಹಸ್ತಾಂತರ ಮಾಡಲಿಕ್ಕೆ ರೆಡಿ ಇದ್ದಾರೆ ಅಂತ. ಇವೆಲ್ಲವನ್ನೂ ಒಪ್ಪಿಲ್ಲ ಅಂದ್ರೆ ಅಥವಾ ನಾವು ರಾಜೀನಾಮೆನೆ ಕೊಡಲ್ಲ ಅಂದ್ರೆ ಹೈಕಮಾಂಡ್ ಇನ್ನೊಂದು ಪ್ಲಾನ್ ಬಿ ರೆಡಿ ಮಾಡಿದೆ. ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಹಿರಿಯ ಸಚಿವರುಗಳಿಗೆ ಹಾಗೂ ಹೊಸದಾಗಿ ಆಗಿರುವಂತಹ MLAಗಳಿಗೂ ಸಹಿತ ನೇರ ನೇರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ನೇರವಾಗಿ ಮಾತಾಡಿದಾರಂತೆ. ನೇರ ನೇರ 1 to 1, ನೀವು ಪಕ್ಷದ ಪರವಾಗಿರ್ಬೇಕು, ಪಕ್ಷ ಪೂಜೆ ಮಾಡಬೇಕು, ವ್ಯಕ್ತಿ ಪೂಜೆ ಮಾಡಬಾರ್ದು. ನಂಬರ್ 1. ನಂಬರ್ 2, ಪಕ್ಷ ನಿಮ್ಮೊಟ್ಟಿಗಿರುತ್ತೆ, ಪಕ್ಷಕ್ಕಾಗಿ ಕೆಲಸ ಮಾಡಿ, ಪಕ್ಷದ ಹೈಕಮಾಂಡ್ ತೀರ್ಮಾನಕ್ಕೆ ನೀವೆಲ್ಲರೂ ಸಹಿತ ಬದ್ಧರಾಗಿರ್ಬೇಕು ಅಂತ ಹೇಳ್ತದೆ. ಅದೇ ರೀತಿ ಹಿರಿಯ ಸಚಿವರುಗಳಿಗೆ ಸನ್ಮಾನ್ಯ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಮಗ ಸಹಿತ ನೇರವಾಗಿ ವ್ಯಕ್ತಿ ಪೂಜೆಗಿಂತ ಪಕ್ಷ ಪೂಜೆ ಮಾಡಬೇಕು ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಯಾರೇ ಆಗಿರ್ಲಿ, ಎಷ್ಟು ದೊಡ್ಡ ನಾಯಕರೇ ಆಗಿರ್ಲಿ, ಪಕ್ಷ ಪೂಜೆ ಮಾಡಬೇಕು, ಪಕ್ಷದ ಉಳಿವಿಗಾಗಿ ಕೆಲಸ ಮಾಡಬೇಕು ಅಂತ ನೇರ ನೇರ ಸಂದೇಶ ಕೊಟ್ಟಿದ್ದಾರೆ. ಈಗ ಹಿರಿಯ ನಾಯಕರದ ಆಸೆ ಏನಪ್ಪಾ? ಅವರಿಗೆ ಉತ್ತಮವಾದಂತಹ ಸಚಿವ ಸಂಪುಟದಲ್ಲಿ ಉತ್ತಮವಾದ ಸ್ಥಾನಮಾನಗಳನ್ನ ಕಲ್ಪಿಸಬೇಕು. ಅವ್ರು ಯಾರು CM ಪಟ್ಟಕ್ಕೆ ಕಾಂಪಿಟೇಟರ್ಸ್ ಅಲ್ಲ. ಹಾಗಾದ್ರೆ ಇದೆಲ್ಲವನ್ನ ಬಲ್ಲ ಅಂತ ಸಿದ್ದರಾಮಯ್ಯನವರು ನೇರ ನೇರ ಬಹಳ ಬುದ್ಧಿವಂತಿಕೆಯಿಂದ, ನಾನು ಹೇಳಿದ್ನಲ್ಲ, ಬದಲಾವಣೆ ಎನ್ನೋದು ಜಗದ ನಿಯಮ ಅಂತ. ಹಾಗಾಗಿ ಪರಿಸ್ಥಿತಿಗೆ ಅನುಗುಣವಾಗಿ ತಾವೇ ಈಗೊಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅವ್ರಿಗೊಂದು ಆಸೆ ಇತ್ತು, ದೇವರಾಜ್ ಅರಸೂರವರ 7 ವರ್ಷ 239 ದಿನಗಳ ಸುದೀರ್ಘ ಆಡಳಿತ ಮಾಡಿದಂತಹ ದಾಖಲೆಯನ್ನು ಸರಿದೂಗಿಸ್ಬೇಕು ಅಂತ. ಆ ದಾಖಲೆ ಸರಿದೂಗಾಗೋಯ್ತು. ರಾಜ್ಯದಲ್ಲಿ ಇಲ್ಲಿಯವರೆಗೆ ಹೈಯೆಸ್ಟ್ ಬಜೆಟ್ ಅನ್ನು ಮಂಡಿಸಿರೋರು ಸಹಿತ ಸಿದ್ದರಾಮಯ್ಯನವರೇ. ಹಾಗಾಗಿ ಅವರ ದಾಖಲೆಗಳನ್ನ ಯಾರೂ ಸರಿದೂಗ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೆ ಪರಿಸ್ಥಿತಿ ಆ ಥರ ಇಲ್ಲ ಅನ್ನೋ ಅರಿವು ಸಹಿತ ಸಿದ್ದರಾಮಯ್ಯನವ್ರಿಗಿರುವುದರಿಂದ ಹೈಕಮಾಂಡ್ ಆದೇಶಕ್ಕೆ ಒಪ್ಪಿ ಗೌರವದಿಂದ ಅವರು ಪದತ್ಯಾಗ ಮಾಡ್ತಾರೆ ಅನ್ನೋದು ಈ ದಿನದ ಈ ಕ್ಷಣದ ಸುದ್ದಿ. ನೀವೇನಂತೀರಿ? CM ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? KPCC ಅಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರು ಬರ್ತಾರಾ? ಅಥವಾ DCM ಆಗಿ ಡಾಕ್ಟರ್ G.parameshwar ಅವರು ಬರ್ತಾರಾ? ಅಥವಾ ಡಾಕ್ಟರ್ ಯತೀಂದ್ರರವರಿಗೆ ಸಚಿವ ಸಂಪುಟದಲ್ಲಿ ಉತ್ತಮವಾದ ಸ್ಥಾನ ಸಿಗುತ್ತಾ? ಸಿದ್ದರಾಮಯ್ಯನವರು ಮುಂದೆ ಉತ್ತಮ ನಾಯಕರಾಗಿ, ಮುತ್ಸಂದಿ ನಾಯಕರಾಗಿ ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ಶ್ರಮಿಸ್ತಾರ? ಇದು ನನ್ನ ಇವತ್ತಿನ ಪ್ರಶ್ನೆ. ಬುದ್ಧಿವಂತರಾದ ನೀವು, ಎಲ್ಲವನ್ನ ಬಲ್ಲವರಾದ ನೀವು ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಸ್ನೇಹಿತರೆ, ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.